ಓಂ ದ್ರಾಂ dattatreya ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮ ಬಂಧುಗಳಿಗೂ ಕೂಡ ಸದ್ಗುರು dattatreya ರ ವನದುರ್ಗಾ ಮಾತೆಯ ದಿವ್ಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ಈ ದಿನದ ದತ್ತಧಾರೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ಇವತ್ತು ಭಾನುವಾರ, ಬಹಳ ವಿಶೇಷವಾಗಿರ್ತಕ್ಕಂತಹ ಪುಣ್ಯತಮವಾದ ದಿನ. ಈ ಶುಭ ದಿನದಲ್ಲಿ ಎಲ್ಲರಿಗೂ ಕೂಡ ಒಂದು ಒಳ್ಳೆಯ ಸುದ್ದಿ ಏನಪ್ಪಾ ಅಂತಂದ್ರೆ, ಮನೆಯಲ್ಲಿ ಹಣದ ಕೊರತೆ ಇರುತ್ತೆ. ಸಾಕಷ್ಟು ಜನ ಹಣವನ್ನ ದುರ್ವ್ಯಯ ಮಾಡೋದ್ರಲ್ಲೇ ಕಾಲ ಕಳೀತಾರೆ. ದುರ್ವ್ಯಯ ಅಂತಂದ್ರೆ ಹೇಗೆ ಅಂದ್ರೆ, ಸುಮ್ಮನೆ ಆಚೆ ಹೋಗೋದು, ತಿನ್ಕೊಂಡ್ ಬರೋದು. ಮನೆಯಲ್ಲೆಲ್ಲ ಇದ್ರೂ ಕೂಡ ಆಚೆ ಹೋಗಿ ತಿನ್ಕೊಂಡ್ಬಂದು ಖರ್ಚು ಮಾಡ್ತಾರೆ. ಆ ಹಣ ಅನ್ನೋದು ನಮಗೆ ಎಷ್ಟು ಪ್ರಾಮುಖ್ಯತೆಯೋ ಅಷ್ಟೇ ಆ ಹಣ ಬಂದಾಗ ನಮ್ಮ ಮನಸ್ಸು ಚಂಚಲ ಆಗೋದು ಕೂಡ ಅಷ್ಟೇ ಸತ್ಯ. ಕೈಯಲ್ಲಿ ದುಡ್ಡಿದೆ, ಮಜಾ ಮಾಡಿದ್ರಾಯ್ತು, ಮುಂದಿಂದ ಆಮೇಲೆ ನೋಡ್ಕೊಳ್ಳೋಣ ಅಂತ ಅನ್ಕೊಂಡ್ವಿ. ಆ ಕ್ಷಣದಲ್ಲಿ ಮಹಾಲಕ್ಷ್ಮಿ ನಮ್ಮನ್ನ ತೊರಿತಾಳೆ ಅಂದ್ರೆ ಅತಿಶಯೋಕ್ತಿ ಅಲ್ಲವೇ ಅಲ್ಲ. ಅದರಿಂದ ಈ ಹಣವನ್ನ ಮನೆಯಲ್ಲಿ ಸದಾಕಾಲ ಇರೋ ಹಾಗೆ ಮಾಡಿಕೊಂಡು ಆ ಹಣ ಬಂದಾಗ ನಮ್ಮ ತಲೆ ತಿರುಗದೀರಾ, ನಮಗೆ ಚಂಚಲವಾಗ್ದೀರಾ, ನಿಶ್ಚಲವಾಗಿರೋದಕ್ಕೆ ಏನ್ ಮಾಡ್ಬೇಕಪ್ಪ ಅಂತಂದ್ರೆ, ಇದಕ್ಕೊಂದು ಸಣ್ಣ ಕಥೆಯನ್ನ ಹೇಳ್ತೀನಿ. ಕುಬೇರ ಕುಬೇರ ಆಗಿರುವಂತಹ ಕಥೆ. ಏನು ಕುಬೇರ, ಹೇಗಾದ ಕುಬೇರ ಅಂತಂದ್ರೆ, ಅವನು ಹಿಂದಿನ ಜನ್ಮದಲ್ಲಿ ಒಬ್ಬ ಮಹಾನ್ ಪಂಡಿತನ ಮಗ. ಆ ಪಂಡಿತನ ಮಗನಾಗಿರ್ತಕ್ಕಂಥ ಒಂದು ಪಂಡಿತ ರಾಜರಲ್ಲಿ ಮರ್ಯಾದೆ ತಗೊಂಡು ಬಹಳ ವಿಜೃಂಭಿಸ್ತಾ ಇರ್ತಾನೆ ಅವರ ತಂದೆ. ಅವರ ತಾಯಿ ಈ ಮಗ ಏನ್ ಮಾಡ್ತಾ ಇದ್ದಾನೆ ಅನ್ನೋದನ್ನ ಮಗನ ಮೇಲೆ ಬಹಳ ಪ್ರೀತಿ, ವಿಶ್ವಾಸ. ಆ ಮಗ ಅದನ್ನ ದುರುಪಯೋಗ ಪಡಿಸ್ಕೊಂಡ್ಬಿಡ್ತಾನೆ, ಕೆಟ್ಟ ಸಹವಾಸಗಳನ್ನ ಮಾಡ್ಬಿಡ್ತಾನೆ. ಕೆಟ್ಟ ಸಹವಾಸವನ್ನು ಮಾಡಿ ಎಲ್ಲ ಕಡೆ ಆ ಮದ್ಯವನ್ನ ಸ್ವೀಕಾರ ಮಾಡೋದು, ಜೂಜು ಆಟಗಳನ್ನ ಆಡೋದು ಮಾಡ್ತಾ ಇರ್ತಾನೆ. ಈ ಮಾಡ್ತಾ ಅಪ್ಪ ತಂದಿಟ್ಟಿದ್ದ ಸಂಪಾದನೆನೆಲ್ಲ ಕಳೀತಾ ಇರ್ತಾನೆ. ಏನು ಮಾಡಿದ್ರು ನಾನು ಉದ್ಧಾರ ಆಗ್ತಾ ಇಲ್ವಲ್ಲ ಅಂತ ಅಪ್ಪ ಯೋಚನೆ ಮಾಡೋದಕ್ಕೆ ಕೂಡ ಅವನಿಗೆ ಶಕ್ತಿ ಇರಲ್ಲ. ಯಾಕಂದ್ರೆ ಯಾವಾಗ್ಲೂ ರಾಜರ ಒಂದು ಆಳ್ವಿಕೆಯಲ್ಲಿ ರಾಜರಿಗೆ ಬೇಕಾದ ಸಲಹೆಗಳನ್ನ ಕೊಡೋದ್ರಲ್ಲೇ ಕಾಲ ಕಳೀತಾ ಇರ್ತಾನೆ. ಅಮ್ಮನಿಗೆ ಗೊತ್ತಾದ್ರೂ ಕೂಡ ತಂದೆಗೆ ಹೇಳಿದ್ರೆ ಎಲ್ಲಿ ಮಗನನ್ನ ಹೊಡೆದು ಬಿಡ್ತಾರೋ ಅಂತ ಹೇಳಿ ತಂದೆಗೆ ಏನು ತಿಳಿಸೋದಿಲ್ಲ. ಹೀಗೆ ಜೂಜಾಡ್ತಾ ಆಡ್ತಾ ಆಡ್ತಾ ಎಲ್ಲ ಕಳೀತಾ ಇರ್ತಾನೆ. ಒಂದು ದಿನ ತಂದೆ ಆ ರಾಜನಿಗೆ ಯಾವುದೋ ಒಂದು ಒಳ್ಳೆಯ ಸಲಹೆಯನ್ನ ಕೊಟ್ಟಿದ್ದಕ್ಕಾಗಿ ಒಳ್ಳೆಯ ಒಂದು ವಜ್ರದ ಉಂಗುರವನ್ನ ಕೊಟ್ಟಿರ್ತಾರೆ, ಮುದ್ರಿಕೆ, ರಾಜಮುದ್ರಿಕೆಯನ್ನು ಕೊಟ್ಟಿರ್ತಾರೆ. ಇವನಿಗೆ ಏನೂ ಸಿಗದೆ ಇರುವಾಗ ಆ ರಾಜಮುದ್ರಿಕೆಯನ್ನು ತಗೊಂಡು ಹೋಗಿ ಕೊಟ್ಟು ಜೂಜಲ್ಲಿ ಕಳ್ಕೊಂಡು ಒಂದು ಸ್ವಲ್ಪ ಸಮಯ ತಳ್ತಾ ಇರ್ಬೇಕಾದ್ರೆ ಆ ರಾಜಮುದ್ರಿಕೆಯನ್ನ ಈ ಒಂದು ಪಂಡಿತನ ದೃಷ್ಟಿಗೆ ಬೀಳುತ್ತೆ. ಯಾರೋ ಒಬ್ಬನ ಹತ್ರ ಆ ರಾಜಮುದ್ರಿಕೆ ಇರುತ್ತೆ. ಇದು ನನಗೆ ರಾಜರು ಕೊಟ್ಟಿದ್ದು, ನಿನ್ನ ಕೈಗೆ ಹೇಗ್ ಬಂತು ಅಂತ ಹೇಳಿದಾಗ, ಇದು ನಿಮ್ಮ ಮಗನೇ ನನಗೆ ಕೊಟ್ಟಿದ್ದು, ಮಗನೇ ನನಗೆ ಕೊಟ್ಟಿದ್ದ, ನಿನಗೆ ಹೇಗ್ ಕೊಟ್ಟ ಮಗ ಅಂದಾಗ ಅವನ ಹಳೆಯ ವಿಚಾರಗಳೆಲ್ಲ ತಾಯಿ ಹೇಳ್ತಾಳೆ. ಇದು ಹೇಗೋ ಈ ಮಗನಿಗೆ ಗೊತ್ತಾಗ್ಬಿಡುತ್ತೆ. ಇನ್ನು ನಾನು ಮನೆಗೆ ಹೋದ್ರೆ ನನಗೆ ನಮ್ಮಪ್ಪ ಸರಿಯಾಗಿ ಪೂಜೆ ಮಾಡ್ತಾರೆ ಅಂತ ಹೇಳಿ ಅವನು ಕಣ್ ತಪ್ಪಿಸ್ಕೊಂಡು ಓಡೋಗ್ಬಿಡ್ತಾನೆ. ಓಡ್ತಾ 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 ಅವನಿಗೆ ಏನ್ ಮಾಡ್ಬೇಕು ಗೊತ್ತಾಗಲ್ಲ. ವಿಪರೀತವಾದ ದಾಹ ಆಗಕ್ ಶುರು ಆಗುತ್ತೆ, ಹಶ್ವಾಗಕ್ ಶುರು ಆಗುತ್ತೆ. ಓಡ್ತಾ ಇರ್ಬೇಕಾದ್ರೆ ಒಂದು ದೇವಸ್ಥಾನ ಕಾಣುತ್ತೆ. ಅದು ಯಾವ ದೇವಸ್ಥಾನ ಅಂತ ಕೂಡ ಅವನಿಗೆ ಗೊತ್ತಿರೋದಿಲ್ಲ. ರಾತ್ರಿ ಆಗಿರುತ್ತೆ, ದೀಪ ಬೆಳಗಿರ್ತಾರೆ. ಓ, ಇಲ್ಲೇನೋ ದೀಪ ಹಚ್ಚಿದ್ದಾರೆ, ಇಲ್ಲಿ ಊಟ ಸಿಗತ್ತೆ ನನಗೆ ಅಂತ ಹೇಳಿ ಓಡ್ ಹೋಗ್ತಾನೆ. ಓಡ್ ಹೋಗಿ ಅಲ್ಲಿ ಯಾರು ಇಲ್ಲದೆ ಇರೋದನ್ನ ನೋಡ್ತಾನೆ. ನೋಡಿ ಅವನು ಇನ್ನೇನು ದೇವಾಲಯ ಒಳಗಡೆ ಹೋಗ್ಬೇಕು, ದೀಪಗಳೆಲ್ಲ ಆರೋಗುತ್ತೆ. ದೀಪ ಆರೋಯ್ತಲ್ಲ ಅಂತ ಹೇಳಿ ಅವನ ಬಟ್ಟೆಯನ್ನ ತೆಗಿತಾನೆ. ಬಟ್ಟೆಯನ್ನ ತೆಗೆದು ಅಲ್ಲೇ ಎಲ್ಲೋ ಇದ್ದಂತಹ ಒಂದು ಕೆಂಡದಲ್ಲಿ ಆ ಬಟ್ಟೆಯನ್ನ ಹಾಕಿ ಚೆನ್ನಾಗಿ ಗಾಳಿ ಬೀಸಿ ಅದು ಬತ್ತಿ ಬಟ್ಟೆ ಹತ್ಕೊಳ್ಳೋ ಹಾಗೆ ಮಾಡ್ತಾನೆ. ಆ ಬಟ್ಟೆ ಹತ್ಕೊಂಡಿರೋ ದೀಪದಲ್ಲಿ, ಆ ದೀಪದ ಬೆಳಕಿನಲ್ಲಿ ಶಿವನ ಆಲಯದಲ್ಲಿ ಎಲ್ಲಾದ್ರೂ ಪ್ರಸಾದ ಇದೆಯಾ ಅಂತ ಹುಡುಕ್ತಾನೆ. ಅದು ಶಿವನ ಆಲಯ ಅಂತ ಕೂಡ ಅವನಿಗೆ ಗೊತ್ತಿರಲ್ಲ. ಅಲ್ಲಿ ಶಿವಲಿಂಗ ಇರುತ್ತೆ, ಅದು ಕೂಡ ಅವನು ನೋಡಕ್ ಹೋಗಲ್ಲ. ಅವನಿಗೆ ಊಟ ಬೇಕಾಗಿರುತ್ತೆ, ಅಲ್ಲೆಲ್ಲೂ ಊಟವೇ ಸಿಗೋದಿಲ್ಲ. ಮಾತ್ರ ಆ ಬಟ್ಟೆ ದೀಪವನ್ನ ಉರಿಸೋದ್ರಿಂದ ಅವನಿಗೇನಾಗುತ್ತೆ ಅಂದ್ರೆ, ಉಪವಾಸ ಇರ್ತಾನೆ, ಅವನಿಗೆ ಗೊತ್ತಿಲ್ಲದ ಶಿವನ ಆಲಯಕ್ಕೆ ಹೋಗ್ತಾನೆ, ಶಿವನ ಆಲಯದಲ್ಲಿ ಪ್ರದಕ್ಷಿಣೆ ಮಾಡ್ತಾನೆ, ದೀಪವನ್ನ ಬೆಳಗಿಸ್ತಾನೆ. ಇದರ ಮಹತ್ವ ಅವನಿಗೇನಾಗ್ಬಿಡುತ್ತೆ, ಮುಂದಿನ ಜನ್ಮದಲ್ಲಿ ಅವನು ಹುಟ್ಟಿಗೆ ಅವರ ಒಬ್ಬ ಋಷಿಯ ಶಾಪ ಅವೆಲ್ಲ ಕಾರಣ ಇರುತ್ತೆ. ಅದನ್ನ ಇನ್ನೊಂದಿನ ಹೇಳ್ತೀನಿ, ತುಂಬಾ ದೊಡ್ಡ ಕಥೆ ಇದು. ಮುಂದಿನ ಜನ್ಮದಲ್ಲಿ ಒಬ್ಬ ಋಷಿಯ ಪುತ್ರನಾಗಿ ಹುಟ್ಟುತ್ತಾನೆ. ಪುಲಸ್ತ್ಯ ಅಂತ ಹೇಳಿ ಋಷಿಗಳು. ಆ ಪುಲಸ್ತ್ಯ ಅನ್ನೋ ಋಷಿಗಳಿಗೆ ಅವರು ತಪಸ್ಸು ಮಾಡ್ತಾ ಇರ್ಬೇಕಾದ್ರೆ ಈ ಅಪ್ಸರ ಸ್ತ್ರೀಯರು ಬಂದು ತುಂಬಾ ಕಾಟ ಕೊಡ್ತಾ ಇರ್ತಾರೆ. ಅದಕ್ಕೆ ಯಾರು ನನ್ನ ಪ್ರದೇಶದ ಒಳಗಡೆ ಬರ್ತಾರೋ ಆ ಅವರು ಗರ್ಭಿಣಿಯರಾಗೋಗ್ಲಿ ಅಂತ ಹೇಳಿ ಶಾಪ ಕೊಟ್ಟಿರ್ತಾರೆ ಪುಲಸ್ತ್ಯ ಮಹರ್ಷಿಗಳು. ಹೀಗೆ ಒಬ್ಬ ಅಪ್ಸರ ಸ್ತ್ರೀ ಗೊತ್ತಿಲ್ದಿರ ಆ ಪ್ರದೇಶವನ್ನ ಪ್ರವೇಶ ಮಾಡ್ಬಿಡ್ತಾಳೆ. ಅವಾಗ ಅವಳು ಗರ್ಭಿಣಿ ಆಗೋಗ್ತಾಳೆ. ಆಗ ಅವಳನ್ನ ಒಪ್ಪಿಸಿ ಅವರನ್ನ ಸಮಾಧಾನ ಮಾಡಿ ಪುಲಸ್ತ್ಯ ಮಹರ್ಷಿಗಳನ್ನ ಸಮಾಧಾನ ಮಾಡಿ ಅವಳನ್ನ ಹೆಂಡತಿಯನ್ನಾಗಿ ಸ್ವೀಕಾರ ಮಾಡ್ತಾರೆ. ಅವಳಿಂದ ಹುಟ್ಟುವಂಥವನೇ ಈ ಕುಬೇರ.
ಇವನು ಸಾವಿರ ವರ್ಷ ಆಮೇಲೆ ಶಿವನನ್ನ ಹಿಂದಿನ ಜನ್ಮದಲ್ಲಿ ಶಿವನಿಗೆ ಪ್ರದಕ್ಷಿಣೆ ಹಾಕಿದ, ದೀಪವನ್ನ ಹಚ್ಚಿದ ಫಲವಾಗಿ ಸಾವಿರ ವರ್ಷ ತಪಸ್ಸು ಮಾಡ್ತಾನೆ. ಏನ್ ಬೇಕು ನಿಂಗೆ ಅಂದ್ರೆ ನಾನು ಜಗತ್ತನ್ನ ಆಳುವಂತಹ ಒಂದು ಶಕ್ತಿ ಬೇಕು ಅಂತ ಹೇಳ್ತಾನೆ. ಆಗ ಶಿವನ ಅನುಗ್ರಹದಿಂದ ಅವನು ಮಹಾಲಕ್ಷ್ಮಿಯ ಕೃಪೆಗೆ ಪಾತ್ರನಾಗ್ತಾನೆ ಅಂತ ಹೇಳಿ ಪುರಾಣದಲ್ಲಿ ಬರುವಂತಹ ಕಥೆ. ಯಾಕಪ್ಪ ಇದನ್ನು ಹೇಳಿದೆ ಅಂತಂದ್ರೆ, ಇದು ಕಾರ್ತೀಕ ಮಾಸ. ಭಾನುವಾರಗಳಲ್ಲಿ ಪ್ರತಿ ಭಾನುವಾರ ನಿಮ್ಮ ಶಕ್ತ್ಯಾನುಸಾರ ಹೇಳಿ, ಎಲ್ರಿಗೂ ರಜಾ ಇದ್ದೇ ಇರುತ್ತೆ, ಮನೆಯಲ್ಲಿ ಕೂಡ ದೀಪವನ್ನು ಬೆಳಗಿಸಿ, ಹಾಗೆ ಶಿವನ ಆಲಯಕ್ಕೆ ಹೋಗಿ ಕನಿಷ್ಠ ಐದು ದೀಪಗಳು, ಆರು ದೀಪಗಳನ್ನ ಬೆಳಗಿಸೋದಕ್ಕೆ ಅಭ್ಯಾಸ ಮಾಡಿ. ಅದು ಎಳ್ಳೆಣ್ಣೆ ದೀಪ ಆಗ್ಲಿ, ಕೊಬ್ಬರಿ ಎಣ್ಣೆ ದೀಪ ಆಗ್ಲಿ, ಅಥವಾ ತುಪ್ಪದ ದೀಪ ಬೆಳಗಿದ್ರೆ ಬಹಳ ಶ್ರೇಷ್ಠ. ಅವನು ಬರೀ ಹೊಟ್ಟೆಗಾಗಿ, ಹೊಟ್ಟೆಯ ಹಸಿವನ್ನ ನೀಗಿಸ್ಕೊಳ್ಳೋದಕ್ಕಾಗಿ ತನ್ನ ದೇಹದಲ್ಲಿ ಹಾಕೊಂಡಿದ್ದಂತಹ ಬಟ್ಟೆಯನ್ನ ಸುಟ್ಟು ದೀಪವನ್ನ ಬೆಳಗಿಸಿದ್ದಕ್ಕಾಗಿ ಅವನು ಕುಬೇರ ಆದ ಅಂತಂದ್ರೆ, ನಾವು ಪ್ರತಿ ವಾರದಲ್ಲಿ ಒಂದು ದಿನ ದೀಪವನ್ನ ಬೆಳಗಿಸ್ತಾ ಹೋಗ್ತಾ ಇದ್ರೆ ನಮ್ಮ ಜೀವನ ಎಷ್ಟು ಸಾಫಲ್ಯಗೊಳ್ಬೇಕು ಅನ್ನೋದನ್ನ ನೀವೇ ಯೋಚನೆ ಮಾಡಿ ಅಂತ ಹೇಳಿ ತಿಳಿಸ್ತಾ, ಈ ಕಥೆ ಅದು ಕಥೆಯೋ ಅಥವಾ ನಿಜವೋ ಅನ್ನೋದು ಆಮೇಲೆ ವಿಮರ್ಶೆ. ಆದ್ರೆ ನಮ್ಮ ಹಿರಿಯರು ಹಾಕೊಟ್ಟಿರುವಂತಹ ಮಾರ್ಗ ಇದನ್ನ ನಾವು ಅಭ್ಯಾಸ ಮಾಡೋಣ. ಮನೆಯಲ್ಲಿ ದೀಪವನ್ನ ಬೆಳಗಿಸೋದು ಹೇಗೆ ಬೆಳಗಿಸಬೇಕು ಅನ್ನೋದನ್ನ ಸಾಕಷ್ಟು ಜನ ಕೇಳ್ತೀರಿ. ಎರಡು ದೀಪವನ್ನ ಹಚ್ಚೋದು ಅದು ಅವತ್ತಿನ ಪೂಜೆಯ ಸಂಕೇತ. ಇಪ್ಪತ್ನಾಲ್ಕು ಗಂಟೆಗಳ ಕಾಲ ನಿರಂತರವೂ ದೀಪವನ್ನ ಬೆಳಗಿಸೋದು ನಂದಾ ದೀಪ ಅಂತ ಹೇಳ್ತಾರೆ. ಈ ದೀಪವನ್ನ ಬೆಳಗಿಸ್ತಾ ಇದ್ರೆ ನಮ್ಮ ಜೀವನದಲ್ಲಿ ಬರುವಂತಹ ಅನೇಕ ಬಾಧೆಗಳು, ಕಷ್ಟಗಳು, ಎಲ್ಲ ರೀತಿಯಾದ ನಕಾರಾತ್ಮಕವಾದ ಚಿಂತನೆಗಳು ದೂರ ಆಗೋದ್ರಲ್ಲಿ ಸಂದೇಹವೇ ಇಲ್ಲ. ಈ ಕಾರ್ತೀಕ ಭಾನುವಾರ, ಕೊನೆಯ ಭಾನುವಾರ ಇವತ್ತು, ಇವತ್ತಿನಿಂದ ಪ್ರಾರಂಭ ಮಾಡಿ. ಪ್ರತಿ ಭಾನುವಾರ ಯಾವುದಾದ್ರೂ ಶಿವನ ಆಲಯಕ್ಕೆ ಹೋಗಿ ಎರಡು ದೀಪ, ನಿಮ್ ಶಕ್ತಿ ಇದ್ರೆ ಎರಡೇ ದೀಪವನ್ನು ಹಚ್ಚಿ. ಶಕ್ತಿ ಚೆನ್ನಾಗಿದ್ದು ಎರಡೇ ದೀಪ ಹಚ್ಚಕ್ ಹೋಗ್ಬೇಡಿ, ಶಕ್ತಿ ಇದ್ದಷ್ಟು ದೀಪವನ್ನ ಬೆಳಗಿಸ್ತಾ ಬನ್ನಿ. ಶಿವನ ಆಲಯ ಬಹಳ ವಿಶೇಷ, ಗುರುವಿನ ಆಲಯ ಅದಕ್ಕೂ ಮತ್ತಷ್ಟು ವಿಶೇಷ. ಆ ದೀಪವನ್ನ ಬೆಳಗಿಸೋದಕ್ಕೆ ಶಕ್ತಿ ಇಲ್ಲ ಅಂತಂದ್ರೆ ದೀಪಕ್ಕೆ ಬೇಕಾಗಿರುವಂತಹ ಎಣ್ಣೆ ಬತ್ತಿಗಳನ್ನ ತಗೊಂಡು ಹೋಗಿ ದೇವಸ್ಥಾನಕ್ಕೆ ಕೊಡೋದಕ್ಕೆ ಅಭ್ಯಾಸ ಮಾಡ್ಕೊಳ್ಳಿ, ನಿಮ್ಮ ಜೀವನವನ್ನು ಸಾಫಲ್ಯ ಮಾಡ್ಕೊಳ್ಳಿ ಅಂತ ಹೇಳಿ ತಿಳಿಸ್ತಾ, ಇದೇ ಕಾರ್ತೀಕ ಅಮಾವಾಸ್ಯೆ ಗುರುವಾರ ಬಹಳ ವಿಶೇಷವಾದ ದಶಭುಜ ಮಹಾಲಕ್ಷ್ಮಿ ಹೋಮ, ಎಲ್ಲರೂ ಕೂಡ ಭಾಗವಹಿಸಿ ಕೃತಾರ್ಥರಾಗಿ ಅಂತ ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರು ದಿವ್ಯ ಚರಣಾರವಿಂದಾರ್ಪಣಮಸ್ತು.